Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಬದುಕು ಮನೆಯ ಕಿಟಕಿಯಂತೆ, ತೆರೆದರೆ ಬೆಳಕು, ಇಲ್ಲದಿದ್ದರೆ ಕತ್ತಲು. ಹಾಗೆಯೇ ಶ್ರಮಪಟ್ಟರೆ ಸುಖ, ಇಲ್ಲದಿದ್ದರೆ ದುಃಖ. ಎಲ್ಲವೂ ನಮ್ಮ ಕೈಯಲ್ಲಿದೆ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಮಹರ್ಷಿ ವೇದವ್ಯಾಸರ ಅನುಸಾರ ಗರ್ಭದಿಂದ ಮೃತ್ಯುವಿನ ತನಕ ಹದಿನಾರು ಸಂಸ್ಕಾರಗಳು ಯಾವ್ಯಾವುದು ಅನ್ನೋದನ್ನು ಹದಿನಾರು ಸಂಸ್ಕಾರಗಳ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಹದಿನಾರು ಸಂಸ್ಕಾರ ಯಾವ್ಯಾವುದು? ಒಂದು ಪರಿಕಲ್ಪನೆ. ಮಹರ್ಷಿ ಚರಕ ಅವರು ಮನಸ್ಸನ್ನು ಸಂತೋಷದಿಂದ ಮತ್ತು ಬಲವಾಗಿ ಇಟ್ಟುಕೊಳ್ಳುವುದು ಗರ್ಭಧಾರಣೆಗೆ ಅವಶ್ಯಕವಾದ ಅವಶ್ಯಕವಾಗಿದೆ. ಆದ್ದರಿಂದ ಪುರುಷ ಮತ್ತು ಮಹಿಳೆ ಯಾವಾಗಲೂ ಸರಿಯಾದ ಆಹಾರವನ್ನು ಸೇವಿಸಬೇಕು. ಸರಿಯಾದ ಆಹಾರವನ್ನು ಕಾಲಕಾಲಕ್ಕೆ ತಕ್ಕಂತೆ ಸೇವಿಸಬೇಕು ಮತ್ತು ಯಾವಾಗಲೂ ಸಂತೋಷದಿಂದ ಇರಬೇಕು ಅಂತ ಹೇಳಿದ್ದಾರೆ. ಯಾವಾಗಲೂ ಒಂಥರ ಏನೋ ಒಂಥರ ಸಿಟ್ಕೊತಾ ಇರೋದು, ಒಂಥರ ಏನೋ ಒಂದು ಯೋಚನೆ ಮಾಡ್ತಾ ಇರೋದು, ಅದಿಲ್ಲ ಅಂತಿರೋದು, ಇದಿಲ್ಲ ಅಂತಿರೋದು, ಅವೆಲ್ಲ ಅಂದಲೇ ಸಂತೋಷದಿಂದ ಯಾವಾಗಲೂ ಇರೋದ್ರಲ್ಲಿ ತೃಪ್ತಿ ಪಟ್ಕೊಂಡು ಇರಬೇಕು. ಆ ಸಮಯದಲ್ಲಿ ಗರ್ಭಧಾರಣೆಯ ಸಮಯದಲ್ಲಿ ಪುರುಷ ಮತ್ತು ಮಹಿಳೆಯ ಮನಸ್ಸನ್ನು ಉತ್ಸಾಹ, ಸಂತೋಷ ಮತ್ತು ಆರೋಗ್ಯದಿಂದ ತುಂಬಿರಬೇಕು. ಒಳ್ಳೆಯ ಮಗುವನ್ನು ಪಡೆಯಲು ಮೊದಲನೆಯದಾಗಿ ಗರ್ಭಾವಸ್ಥೆಯ ಆಚರಣೆಯನ್ನು ಮಾಡಬೇಕು. ಪೋಷಕರ ವೀರ್ಯ ಮತ್ತು ವೀರ್ಯದ ಸಂಯೋಜನೆಯಿಂದ ಮಗು ಜನಿಸುತ್ತದೆ. ಈ ಕಾಕತಾಳೀಯತೆಯನ್ನು ಪರಿಕಲ್ಪನೆ ಎಂದು ಕರೆಯಲಾಗುತ್ತದೆ. ಪುರುಷ ಮತ್ತು ಮಹಿಳೆಯ ದೈಹಿಕ ಒಕ್ಕೂಟವನ್ನು ಪರಿಕಲ್ಪನೆಯ ಸಂಸ್ಕಾರ ಎಂದು ಕರೆಯಲಾಗುತ್ತದೆ. ಗರ್ಭದ ಗರ್ಭಧಾರಣೆಯ ನಂತರ ಅನೇಕ ರೀತಿಯ ನೈಸರ್ಗಿಕ ದೋಷಗಳು ದಾಳಿ ಮಾಡುತ್ತವೆ. ಇದನ್ನು ತಪ್ಪಿಸಲು ಈ ಸಂಸ್ಕಾರವನ್ನು ನಡೆಸಲಾಗುತ್ತದೆ. ಇದರಿಂದಾಗಿ ಗರ್ಭಾವಸ್ಥೆಯ ಸುರಕ್ಷಿತವಾಗಿ ಉಳಿಯುತ್ತದೆ. ಸರಿಯಾದ ಕರ್ಪಲ್ ಕರ್ಪೆ ಪರಿಕಲ್ಪನೆ ಮತ್ತು ಸರಿಯಾದ ಆಚರಣೆಗಳ ಮೂಲಕ ಉತ್ತಮ ಮತ್ತು ಸಾಮರ್ಥ್ಯ ಮಗು ಜನಿಸುತ್ತದೆ. ಅಂದರೆ ನಾವು ಆಚರಣೆ ಮಾಡೋದ್ರಲ್ಲಿದೆ ಅವೆಲ್ಲ. ನಾವು ಆಚರಣೆ ಮಾಡದೆ ಹೋದರೆ ಉತ್ತಮ ಮಕ್ಕಳು ಜನಿಸಲ್ಲ. ನಾವು ಹೇಗಿರಬೇಕೆಂದರೆ ನಾವು ಹೇಳಿದ ಆ ಒಂದು ಇದರಲ್ಲಿ ಹಿಂದೆ ಏನು ಹೇಳಿದಾರೋ ಅದನ್ನು ನಾವು ಪರಿಪಾಲಿಸಬೇಕು. ಪುಂಸವನ ಮೂರು ತಿಂಗಳ ನಂತರ ಪುಂಸವನ ಸಂಸ್ಕಾರ ಮಾಡಲಾಗುತ್ತದೆ. ಏಕೆಂದರೆ ಗರ್ಭದಲ್ಲಿ ಮೂರು ತಿಂಗಳ ನಂತರ ಭ್ರೂಣ ಮೆದುಳು ಬೆಳವಣಿಗೆಯಾಗಲು ಪ್ರಾರಂಭಿಸುತ್ತದೆ. ಈ ಸಮಯದಲ್ಲಿ ಪುಂಸವನ ಸಂಸ್ಕಾರದ ಮೂಲಕ ಭ್ರೂಣದ ವಿಧಿಗಳ ಅಡಿಪಾಯವನ್ನು ಹಾಕಲಾಗುತ್ತದೆ. ನಂಬಿಕೆಯ ಪ್ರಕಾರ ಮಗುವು ಗರ್ಭದಲ್ಲಿಯೇ ಕಲಿಯಲು ಪ್ರಾರಂಭಿಸುತ್ತದೆ. ಇದಕ್ಕೆ ಉದಾಹರಣೆ ಎಂದರೆ ತಾಯಿ ದ್ರೌಪದಿಯ ಗರ್ಭದಲ್ಲಿ ಚಕ್ರವ್ಯೂಹವನ್ನು ಕಲಿತ ಅಭಿಮನ್ಯುವು. ಗೊತ್ತಾಯ್ತಾ? ನಾವು ಯಾವಾಗಲೇ ಅಲ್ಲಿ ಗರ್ಭದಲ್ಲಿ ಮಗು ಇದಾದ ತಕ್ಷಣವೇ ಅಲ್ಲಿಂದ ಕಲಿಯಲು ಶುರುವಾಗತ್ತೆ. ಅದೇನೇ ನಾವು ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು ಕಲಿತಿರುತ್ತೆ, ಒಳ್ಳೇದು ಮಾಡಿದ್ರೆ ಒಳ್ಳೇದು ಕಲಿತಿರುತ್ತೆ. ಅದಕ್ಕೇ ಒಳ್ಳೆಯದೇ ಮಾತಾಡಬೇಕು, ಒಳ್ಳೆಯದೇ ಕಲಿತಿರಬೇಕು. ದೇವ್ರ ನಾಮಗಳು, ದೇವ್ರ ಭಕ್ತಿ ಗೀತೆಗಳು ಒಳ್ಳೇದು ಕಿವಿಗೆ ಬೀಳ್ತಾ ಇರಬೇಕು, ಅದನ್ನು ನಾವು ಹೇಳ್ತಾ ಇರಬೇಕು. ಗೊತ್ತಾಯ್ತಾ? ಆಗ ಮಾಡಿದ್ರೆ ಮಗುಗೂ ಅದೇ ಕಲ್ತ್ಕೊಳ್ಳುತ್ತೆ. ನಾವು ಕೆಟ್ಟದ್ದೇನಾರ ಬಯಸಿದ್ರೆ ಕೆಟ್ಟದ್ದೇ ಕಲ್ತ್ಕೊಳ್ಳುತ್ತೆ. ಅದಕ್ಕೇನೋ ಅದಕ್ಕಿಂದೇನೆ ನಿಮಗೆ ಗೊತ್ತಿದೆ, ಯಾವಾಗ ಅಭಿಮನ್ಯುವುದು ಕಥೆನ ನಿಮಗೆ ಗೊತ್ತಿದೆ. ಅಭಿಮನ್ಯುವನು ಎಲ್ಲನ ಚಕ್ರವ್ಯೂಹವನ್ನು ಅವನು ಮೊದಲೇ ಕಲ್ತಿದ್ದ ಗರ್ಭದಲ್ಲಿಯೇ. ಸೀಮಂತೋನಯನ. ಸೀಮಂತೋನಯನವನ್ನು ಗರ್ಭಾವಸ್ಥೆಯ ನಾಲ್ಕನೇ, ಆರನೇ ಮತ್ತು ಎಂಟನೇ ತಿಂಗಳಲ್ಲಿ ನಡೆಸಲಾಗುತ್ತದೆ. ಈ ಸಮಯದಲ್ಲಿ ಗರ್ಭದಲ್ಲಿರುವ ಮಗು ಕಲಿಯುವ ಸಾಮರ್ಥ್ಯ ಹೊಂದುತ್ತದೆ. ಅವನಲ್ಲಿ ಒಳ್ಳೆಯ ಗುಣಗಳು, ಸ್ವಭಾವ ಮತ್ತು ಕ್ರಿಯೆಯ ಜ್ಞಾನವನ್ನು ಬೆಳೆಸಲು ತಾಯಿಯು ಒಂದು ರೀತಿಯಲ್ಲಿ ನಡವಳಿಕೆ, ಆಲೋಚನೆಯನ್ನು, ಜೀವನ ಶೈಲಿ ಮತ್ತು ನಡವಳಿಕೆಯನ್ನು ಅಳವಡಿಸಿಕೊಳ್ಳುತ್ತಾರೆ. ಈ ಸಮಯದಲ್ಲಿ ತಾಯಿ ಶಾಂತವಾಗಿ ಮತ್ತು ಸಂತೋಷದಿಂದ ಅಧ್ಯಯನ ಮಾಡಬೇಕು. ಗೊತ್ತಾಯ್ತಾ? ದೇವರನ್ನ ಯಾವಾಗಲೂ ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಭಗವದ್ಗೀತೆ ಇವೆಲ್ಲ ನಾವು ಒಳ್ಳೆಯದನ್ನು ಕೇಳ್ತಿರ್ಬೇಕು. ಮಹಾಭಾ ಮಹಾಭಾರತ, ರಾಮಾಯಣ ಇವೆಲ್ಲ ಕೇಳಬೇಕು. ಜಾತಕರ್ಮ. ಮಗು ಹುಟ್ಟಿದ ಕೂಡಲೇ ಜಾತಕರ್ಮ ಸಂಸ್ಕಾರ ಮಾಡುವುದರಿಂದ ಮಗುವಿನ ಅನೇಕ ರೀತಿಯ ದೋಷಗಳು ನಿವಾರಣೆಯಾಗುತ್ತದೆ. ಇದರ ಅಡಿಯಲ್ಲಿ ಮಗುವಿನ ಜೇನುತುಪ್ಪ ಮತ್ತು ತುಪ್ಪವನ್ನು ತಿನ್ನಿಸಲಾಗುತ್ತದೆ. ವೇದ ಮಂತ್ರಗಳನ್ನು ಜಪಿಸಲಾಗುತ್ತದೆ. ಇದರಿಂದ ಮಗು ಆರೋಗ್ಯವಾಗಿ ಹಾಗೂ ದೀರ್ಘಕಾಲ ಬದುಕುತ್ತದೆ. ನಂತರ ನಾಮಕರಣ. ಜಾತಿ ಸಮಾರಂಭದ ನಂತರ ನಾಮಕರಣ ಸಂಸ್ಕಾರ ಮಾಡಲಾಗುತ್ತದೆ. ಹೆಸರೇ ಸೂಚಿಸುವಂತೆ ಇದು ಮಗುವಿನ ಹೆಸರು ಹೆಸರು ಇಡದು ಒಳಗೊಂಡಿರುತ್ತದೆ. ಮಗು ಜನಿಸಿದ ಹನ್ನೊಂದನೇ ದಿನದಂದು ಮಗುವಿಗೆ ಹೆಸರಿಡಲಾಗಿದೆ. ಜ್ಯೋತಿಷದ ಪ್ರಕಾರ ಮಗುವಿನ ಹೆಸರನ್ನು ನಿರ್ಧರಿಸಲಾಗುತ್ತದೆ. ಅನೇಕ ಜನರು ತಮ್ಮ ಮಗುವಿಗೆ ತಪ್ಪು ಹೆಸರನ್ನು ನೀಡುತ್ತಾರೆ. ಇದು ಅವಮಾನ, ಖ್ಯಾತಿ ಮತ್ತು ಭವಿಷ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಒಳ್ಳೆಯ ಬಟ್ಟೆಗಳು ಹೇಗೆ ವ್ಯಕ್ತಿತ್ವವನ್ನು ಹೆಚ್ಚಿಸುತ್ತವೆಯೋ ಹಾಗೆ ಒಳ್ಳೆಯ ಮತ್ತು ಅರ್ಥಪೂರ್ಣವಾದ ಹೆಸರು ಇಬ್ಬರ ಇಡೀ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ. ಮಗುವಿನ ಹೆಸರು ಮ ಹೆಸರು ಮನೆಯಲ್ಲಿ ಮತ್ತು ಹೊರಗೆ ಅದೇ ಹೆಸರಿನಿಂದ ಕರೆಯಲ್ಪಡಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಮನೆಯಲ್ಲಿ ಬೇರೆ ಕರೆಯೋದು, ಆಚೆ ಬೇರೆ ಕರೆಯೋದು ಮಾಡಬಾರ್ದು. ಎಲ್ಲ ಒಂದೇ ಹೆಸರು. ಆ ಇದಕ್ಕೆ ಬಲಕ್ಕೆ ಏನು ಬರುತ್ತೋ ಆ ಹೆಸರು, ಆ ಒಂದು ಜಾತಕದ ಬಲಕ್ಕೆ ಏನು ಬರುತ್ತೋ ಅದನ್ನೇ ಇಡಬೇಕು, ಅದನ್ನೇ ಕರಿಬೇಕು. ನಿಷ್ಕ್ರಮಣ. ಇದು ಇದರ ನಂತರ ಹುಟ್ಟಿದ ನಾಲ್ಕನೇ ತಿಂಗಳಲ್ಲಿ ನಿಷ್ಕ್ರಮಣ ಸಂಸ್ಕಾರವನ್ನು ಮಾಡಲಾಗುತ್ತದೆ. ನಿಷ್ಕ್ರಮಣ ಎಂದರೆ ಹೊರ ತೆಗೆಯುವುದು. ನಮ್ಮ ದೇಹವು ಪಂಚಭೂತಗಳಿಂದ ಕರೆಯಲ್ಪಡುವ ಭೂಮಿ, ನೀರು, ಅಗ್ನಿ, ವಾಯು ಮತ್ತು ಆಕಾಶ ಇತ್ಯಾದಿಗಳಿಂದ ಮಾಡಲ್ಪಟ್ಟಿದೆ. ಆದ್ದರಿಂದ ತಂದೆಯ ತಂದೆಯು ಮಗುವಿನ ಯೋಗಕ್ಷೇಮಕ್ಕಾಗಿ ಈ ದೇವರುಗಳನ್ನು ಪ್ರಾರ್ಥಿಸುತ್ತಾರೆ. ಮಗು ದೀರ್ಘಾಯುಷ್ಯ ಮತ್ತು ಆರೋಗ್ಯವಾಗಿರಲಿ ಎಂದು ನಾವು ಬಯಸುತ್ತೇವೆ. ಅನ್ನಪ್ರಾಶನ ನಂತರ ಮಗುವಿನ ಹಲ್ಲು ಹುಟ್ಟುವ ಸಮಯದಲ್ಲಿ, ಅಂದರೆ ಆರು ಏಳು ತಿಂಗಳಲ್ಲಿ ವಯಸ್ಸಿನ ಅನ್ನಪ್ರಾಶನ ಸಂಸ್ಕಾರವನ್ನು ಮಾಡಲಾಗುತ್ತದೆ. ಈ ವಿಧಿಯ ನಂತರ ಮಗುವಿಗೆ ಆಹಾರವನ್ನು ನೀಡಲಾಗುತ್ತದೆ. ಆರಂಭದಲ್ಲಿ ಅವನಿಗೆ ಚೆನ್ನಾಗಿ ಬೇಯಿಸಿದ ಪಾಯಸ, ಕಿಚಡಿ, ಅಕ್ಕಿ ಇತ್ಯಾದಿಗಳನ್ನು ನೀಡಲಾಗುತ್ತದೆ. ನಂತರ ಚೂಡಕರ್ಮ. ಚೂಡಾಕರ್ಮ ಅಂದರೆ ಮೊಟ್ಟ ಮೊದಲ ಬಾರಿಗೆ ಕೂದಲನ್ನು ಕತ್ತರಿಸಿದಾಗ ಅದನ್ನು ಚೂಡಾಕರ್ಮ ಅಥವಾ ಮುಂಡನ ಸಂಸ್ಕಾರ ಎಂದು ಕರೆಯಲಾಗುತ್ತದೆ. ಮಗುವಿನ ಕೂದಲನ್ನು ಅವನು ಒಂದು ವರ್ಷದವಿದ್ದಾಗ ವರ್ಷವನಿದ್ದಾಗ ಅಥವಾ ಮೂರು ವರ್ಷ ವಯಸ್ಸಿನಲ್ಲಿ ಅಥವಾ ಐದು ಅಥವಾ ಏಳು ವಯಸ್ಸಿನಲ್ಲಿ ಕತ್ತರಿಸಲಾಗುತ್ತದೆ. ಈ ಸಂಸ್ಕಾರದಿಂದ ಮಗುವಿನ ತಲೆಯ ತಲೆಯು ಬಲಗೊಳ್ಳುತ್ತದೆ ಮತ್ತು ಬುದ್ಧಿವಂತಿಕೆಯು ತೀಕ್ಷ್ಣವಾಗುತ್ತದೆ. ಅಲ್ಲದೆ ಮಗುವಿನ ಕೂದಲಿನಲ್ಲಿರುವ ಸೂಕ್ಷ್ಮಜೀವಿಗಳು ನಾಶವಾಗುತ್ತವೆ. ಇದು ಮಗುವಿಗೆ ಆರೋಗ್ಯ ಪ್ರಯೋಜನಗಳನ್ನು ನೀಡುತ್ತದೆ. ಗರ್ಭಾಶಯದಿಂದ ಹೊರಬಂದ ನಂತರ ಮಗುವಿನ ತಲೆಯ ಮೇಲೆ ಪೋಷಕರು ನೀಡಿದ ಕೂದಲು ಮಾತ್ರ ಇರುತ್ತದೆ ಎಂದು ನಂಬಲಾಗಿದೆ. ಅವುಗಳನ್ನು ಕತ್ತರಿಸುವುದರಿಂದ ಅದು ಶುದ್ಧವಾಗಿರುತ್ತದೆ.
ನಂತರ ವಿದ್ಯಾರಂಭ. ಒಂಬತ್ತನೇ ಸಂಸ್ಕಾರವು ವಿದ್ಯಾರಂಭ ಸಂಸ್ಕಾರವಾಗಿದ್ದು, ಇದರಲ್ಲಿ ಮಗುವಿಗೆ ಮೊದಲ ಬಾರಿ ಜ್ಞಾನವನ್ನು ಪರಿಚಯಿಸಲಾಗುತ್ತದೆ. ಈ ಸಂಸ್ಕಾರದಲ್ಲಿ ಮಗುವನ್ನು ಆಧುನಿಕ ಶಿಕ್ಷಣಕ್ಕಾಗಿ ಗುರುಕುಲ ಅಥವಾ ಶಾಲೆಯಲ್ಲಿ ಓದಲು ಕಳಿಸಬೇಕು. ಕರ್ಣವೇದ. ಮೊದಲನೇ ಕರ್ಣವೇದ ಸಂಸ್ಕಾರ ಎಂದರೆ ಕಿವಿ ಚುಚ್ಚುವುದು. ಇದಕ್ಕೆ ಐದು ಕಾರಣಗಳಿವೆ. ಒಂದು, ಆಭರಣ ಧರಿಸುವುದು. ಎರಡನೆಯದು, ಜ್ಯೋತಿಷ್ಯಶಾಸ್ತ್ರ ಪ್ರಕಾರ ಕಿವಿ ಚುಚ್ಚುವುದರಿಂದ ರಾಹು ಮತ್ತು ಕೇತುಗಳ ದುಷ್ಪರಿಣಾಮಗಳು ನಿಲ್ಲುತ್ತವೆ. ಮೂರನೇದಾಗಿ, ಇದು ಆಕ್ಯುಪಂಚರ್ ಆಗಿದ್ದು ಅದು ಮೆದುಳಿಗೆ ಕಾರಣವಾಗುವ ರಕ್ತನಾಳಗಳಲ್ಲಿ ರಕ್ತದ ಹರಿವನ್ನು ಸುಧಾರಿಸುತ್ತದೆ. ನಾಲ್ಕನೇದಾಗಿ, ಇದು ಶ್ರವಣಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಅನೇಕ ರೋಗಗಳನ್ನು ತಡೆಯುತ್ತದೆ. ಐದನೇದಾಗಿ, ಇದು ಲೈಂಗಿಕ ಇಂದ್ರಿಯಗಳನ್ನು ಬಲಪಡಿಸುತ್ತದೆ. ಯಜ್ಞೋಪವೀತ. ಯಜ್ಞೋಪವೀತ ಅನ್ನು ಉಪನಯನ ಅಥವಾ ಪವಿತ್ರ ದಾರ ಎಂದು ಕರೆಯುತ್ತಾರೆ. ಪ್ರತಿಯೊಬ್ಬ ಹಿಂದೂ ಈ ಚ ಆಚರಣೆಯನ್ನು ಮಾಡಬೇಕು. ಉಪ ಎಂದರೆ ಹತ್ತಿರ ಮತ್ತು ನಯನ ಎಂದರೆ ತೆಗೆದುಕೊಳ್ಳುವುದು. ಗುರುವಿನ ಬಳಿಗೆ ಕೊಂಡೊಯ್ಯುವುದು ಎಂದರೆ ಉಪನಯನ ಸಂಸ್ಕಾರ. ಈ ಸಂಪ್ರದಾಯ ಇಂದಿಗೂ ಪ್ರಚಲಿತದಲ್ಲಿದೆ. ಪವಿತ್ರ ದಾರ ಅಥವಾ ಪವಿತ್ರ ದಾರದಲ್ಲಿ ಮೂರು ಎಳೆಗಳಿವೆ. ಇವು ಮೂರು ದೇವರುಗಳು ಸಂಕೇತಗಳಾಗಿವೆ: ಬ್ರಹ್ಮ, ವಿಷ್ಣು, ಮಹೇಶ್ ಶ್ವರ. ಈ ಸಂಸ್ಕಾರದ ಮೂಲಕ ಈ ಮಗುವಿಗೆ ಶಕ್ತಿ ಶಕ್ತಿ ಮತ್ತು ತೇಜಸ್ಸು ಸಿಗುತ್ತದೆ. ಇದಲ್ಲದೆ ಅನೇ ಅವನಲ್ಲಿ ಆಧ್ಯಾತ್ಮಿಕ ಭಾವನೆಗಳು ಜಾಗೃತಗೊಳ್ಳುತ್ತವೆ. ಮತ್ತು ವೇದಾರಂಭ ನೆಕ್ಸ್ಟ್ ಹನ್ನೆರಡು. ಒಬ್ಬ ವ್ಯಕ್ತಿಗೆ ವೇದ ಆರಂಭ ಸಂಸ್ಕಾರ ಬಹಳ ಮುಖ್ಯ. ಈ ಸಂಸ್ಕಾರದ ಉದ್ದೇಶವು ವ್ಯಕ್ತಿಗೆ ವೇದಗಳ ಜ್ಞಾನವನ್ನು ಒದಗಿಸುವುದು. ಆದ್ದರಿಂದ ಅವನು ಜೀವನದ ಎಲ್ಲ ಮೌಲ್ಯಗಳನ್ನು ಸರಿಯಾಗಿ ಅನುಸರಿಸಬಹುದು. ನೆಕ್ಸ್ಟ್ ಕೇಶ ಕೇಶಾನ್ ಕೇಶನ್ ಕೇಶಂತ್ ಎಂದರೆ ಕೂದಲನ್ನು ಕೊನೆಗೊಳಿಸುವುದು, ಜವಳ ತೆಗೆಯುವುದು, ಅವುಗಳನ್ನು ಅತ್ಯಕ್ಕೆ ಅಂತ್ಯಕ್ಕೆ ತರುವುದು. ಅಧ್ಯಯನವನ್ನು ಪ್ರಾರಂಭಿಸುವ ಮೊದಲು ಕೇಶಂತ್ ಅಥವಾ ತಲೆಯ ಕ್ಷೌರವನ್ನು ಮಾಡಲಾಗುತ್ತದೆ. ಮೆದುಳು ಸರಿಯಾದ ದಿಕ್ಕಿನಲ್ಲಿ ಕೆಲಸ ಮಾಡಲು ಶಿಕ್ಷಣವನ್ನು ಪಡೆಯುವ ಮೊದಲು ಶುದ್ಧೀಕರಣವು ಅವಶ್ಯಕವಾಗಿದೆ. ಪ್ರಾಚೀನ ಕಾಲದಲ್ಲಿ ಗುರುಕುಲದಿಂದ ಶಿಕ್ಷಣ ಪಡೆದ ನಂತರವೂ ಕೇಶನ್ ಸಂಸ್ಕಾರ ಮಾಡಲಾಗುತ್ತಿತ್ತು. ನೆಕ್ಸ್ಟ್ ಹದಿನಾಲ್ಕನೇದು ಸಮಾವರ್ತನ್. ಸಮಾವರ್ತನ ಸಂಸ್ಕಾರ ಎಂದರೆ ಮತ್ತೆ ಹಿಂತಿರುಗುವುದು. ಆಶ್ರಮ ಅಥವಾ ಗುರುಕುಲದಿಂದ ಶಿಕ್ಷಣ ಪಡೆದ ನಂತರ ವೈಯಕ್ತಿಕ ಸಾಮಾಜಿಕ ಮರಳಿ ತರಲು ಈ ಸಂಸ್ಕಾರವನ್ನು ನಡೆಸಲಾಯಿತು. ಇದರರ್ಥ ಬ್ರಹ್ಮಚಾರಿಯನ್ನು ಮಾನಸಿಕವಾಗಿ ಜೀವನದ ಹೋರಾಟಗಳಿಗೆ ಸಿದ್ಧಪಡಿಸುವುದು. ನಂತರ ಮದುವೆ. ಸೂಕ್ತ ವಯಸ್ಸಿನಲ್ಲಿ ಮದುವೆಯಾಗುವುದು ಮುಖ್ಯ. ಮದುವೆ ಸಮಾರಂಭವನ್ನು ಅತ್ಯಂತ ಪ್ರಮುಖ ಆಚರಣೆ ಎಂದು ಪರಿಣಾಮ ಪರಿಮಣಿ ಪರಿಗಣಿಸಲಾಗುತ್ತದೆ. ಈ ಸಮಾರಂಭದ ಅಡಿಯಲ್ಲಿ ವಧುವರರು ಒಟ್ಟಿಗೆ ವಾಸಿಸಲು ಮತ್ತು ಧರ್ಮವನ್ನು ಅನುಸರಿಸಲು ಮತ್ತು ಮದುವೆಯಾಗಲು ಪ್ರತಿಜ್ಞೆ ಮಾಡುತ್ತಾರೆ. ಮದುವೆಯು ಪ್ರಪಂಚದ ಅಭಿವೃದ್ಧಿಗೆ ಕೊಡುಗೆ ನೀಡುವುದಲ್ಲದೆ ವ್ಯಕ್ತಿಯ ಆಧ್ಯಾತ್ಮಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಸಹ ಮುಖ್ಯವಾಗಿದೆ. ಈ ಆಚರಣೆಯ ಮೂಲಕ ಒಬ್ಬ ವ್ಯಕ್ತಿ ತನ್ನ ಪೂರ್ವಜರ ಋಣದಿಂದ ಮುಕ್ತನಾಗುತ್ತಾನೆ. ನೆಕ್ಸ್ಟ್ ಹದಿನಾರು ಅಂತ್ಯಕ್ರಿಯೆಯ ವಿಧಿಗಳು. ಇದು ಮರಣಾನಂತರ ಮಾಡುವ ವ್ಯಕ್ತಿಯ ಜೀವನದ ಕೊನೆಯ ಸಂಸ್ಕಾರವಾಗಿದೆ. ಈ ವಿಧಿವಿಧಾನದಲ್ಲಿ ಮನೆಯಿಂದ ಬೆಂಕಿಯನ್ನು ತೆಗೆದುಕೊಂಡು ಶವವನ್ನು ಸ್ಮಶಾನ ಸ್ಥಳಗಳಲ್ಲಿ ಚಿತೆಯ ಮೇಲೆ ಮಲಗಿಸಿ ಚಿತೆಯನ್ನು ಬೆಳಗಿಸಲಾಗುತ್ತದೆ. ಕೊನೆಯದಿದು ಹದಿನಾರು ಸಂಸ್ಕಾರ. ಮನುಷ್ಯನಿಗೆ ಹದಿನಾರು ಸಂಸ್ಕಾರಗಳು ಅಂದರೆ ಇವು. ನಾವು ಯಾವುದೇ ಆಗಲಿ, ಮೊದಲನೇದು ಮಗು ಹುಟ್ಟಕ್ಕಿನ್ನ ಮುಂಚೆ ಮೊದಲು ಯಾವುದೇ ಆಗಲಿ ಮಗು ಹುಟ್ಟಕ್ಕಿಂತ ಮುಂಚೆ ಮನೆಯಲ್ಲಿ ಏನು ಮಾಡಬೇಕು, ನಾವು ಆ ಮಗುವಿಗೆ ಒಳ್ಳೆ, ನಾವು ಏನೇ ಮಗು ಹುಟ್ಟಕ್ಕಿಂತ ಮುಂಚೆ ಹೊಟ್ಟೆಲಿದ್ದಾಗಲೇ ನಾವು ಒಳ್ಳೆ ಮಾತಾಡಬೇಕು, ದೇವರ ನಾಮಗಳನ್ನ ಹೇಳಬೇಕು, ಜಪಗಳನ್ನ ಮಾಡ್ಕೋಬೇಕು, ಯಾವುದು ಕೆಟ್ಟದ್ದನ್ನು ಬಯಸಬಾರ್ದು, ಗೊತ್ತಾಯ್ತಾ? ಅವೆಲ್ಲ ಮಾಡಿದ್ರೆ ನಾವೇನೇ ಮಾಡೋದು, ಏನೇ ವಿದ್ಯೆ ನಾವು ಕಲ್ತ್ರು ಮಗು ಅದನ್ನೇ ಕಲ್ತಿರತ್ತೆ, ಅದೇ ಸಂಸ್ಕಾರ ಅಂತ ಹೇಳೋದು, ಗೊತ್ತಾಯ್ತಾ? ಅದನ್ನು ನೀವೆಲ್ಲ ನಾವೆಲ್ಲ ಮಾಡೋಣ. ಮಾಡಿ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಚೈತ್ರ ಮಾಸ, ಶುಕ್ಲಪಕ್ಷ, ತಿಥಿ ಚತುರ್ದಶಿ, ಬೆಳಿಗ್ಗೆ ಏಳು ಇಪ್ಪತ್ತೊಂದು.
ಚೌತಿ ಚೌತಿ.
ಉಪರಿ ಇವತ್ತು ನಕ್ಷತ್ರ ಕೃತಿಕೆ ಬೆಳಿಗ್ಗೆ ಒಂದು ಮೂವತ್ತೆಂಟು, ಹಗಲು ಒಂದು ಮೂವತ್ತೆಂಟು, ಮಳೆ ರೇವ ರೇವತಿ ಒಂದನೇ ಪಾದ. ರಾಹುಕಾಲ ಹನ್ನೆರಡು ಇಪ್ಪತ್ತೇಳರಿಂದ ಒಂದು ಐವತ್ತೊಂಬತ್ತರ ತನಕ ಇದೆ. ಗುಳಿಕ ಕಾಲ ಹತ್ತು ಐವತ್ತ್ಮೂರು ಐವತ್ತು ಹತ್ತು ಐವತ್ತೈದರಿಂದ ಹನ್ನೆರಡು ಇಪ್ಪತ್ತೇಳರ ತನಕ ಇದೆ. ಯಮಗಂಟ ಕಾಲ ಏಳು ಐವತ್ತೊಂದರಿಂದ ಒಂಬತ್ತು ಇಪ್ಪತ್ತ್ಮೂರು ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.